ಶಿಷ್ಯ, ಪರ್ಮಿಟ್ ಅಂದ್ರೆ ಏನ್ ಗೊತ್ತೇನಾ ನಿನ್ಗೆ? ಇದ್ರ ಬಗ್ಗೆ ವಿಚಾರ ತಿಳಿಸ್ತೀನಿ, ಕೇಳಿಸ್ಕೊಳ್ಳಲೇ ಜಗ. ಅವ್ರನ್ನೆಲ್ಲ ಡ್ರಾಪ್ ಮಾಡೋದು ಯಾರೋ ಮಗ, ನೀನ್ ಹೋಗ್ತೀಯೇನೋ? ಅಯ್ಯೋ ತೂಕಾಲಿ ಇಪ್ಪತ್ತೈದು ಜನ ಮೂವತ್ ಜನ ವಿಧಾನಸೌಧ ಮುಂದೆ ಸೇರ್ಲಿಲ್ಲ. ಆಟೋ ಡ್ರೈವರ್ಗಳನ್ನ ಕ್ಯಾಬ್ ಡ್ರೈವರ್ಗಳನ್ನ ಎದ್ರಕಂಬೇಕು ಅಂತ ನುಗ್ಗಿದೀಯಾ? ನಿನ್ ನುಗ್ಗಿದ್ರೆ ಮಣ್ಣು ಮಾಡ್ಬಿಡ್ತಾರೋ, ಹುಷಾರು. ಸುಮ್ನೆ ಡ್ರೈವರ್ಗಳನ್ನ ಎದ್ರಕಂಬೇಡ ಜಗ, ಹೇಳ್ತಾ ಇದೀನಿ ಕೇಳು, ನಿನ್ಗೆ ಯೋಗ್ಯತೆ ಇಲ್ಲ. ಡ್ರೈವರ್ಗಳ ಬಗ್ಗೆ ನೀನ್ ಯಾವತ್ತು ಬಾಯಿ ಮುಚ್ತೀಯಾ ಅವತ್ ನಮ್ ಬಾಯಿ ಮುಚ್ಚುತ್ತೆ ಮಗ, ಅಲ್ಲಿ ಗಂಟ ಮುಚ್ಚಲ್ಲ. ಇದ್ರ ಬಗ್ಗೆ ವಿಚಾರ ತಿಳಿಸ್ತೀನಿ, ಕೇಳಿಸ್ಕೊಳ್ಳಲೇ ಜಗ. ಯಾರನ್ನೋ ಅವನು ಕಳ್ಸ್ರಪ್ಪ ಜಗನ್ಗೆ. ಅವನೇನೋ ಬರೀ ಒಂದ್ ಲಕ್ಷದ ಅರವತ್ತೇಳು ಸಾವಿರ ಅಂತ ಬಾಯ್ ಬಾಯ್ ಬಡ್ಕಂತವನೆ. ಆಟೋ ಇತಿಹಾಸ ತಿಳ್ಕೊಳ್ಳಲಿ, ಆಟೋ ಇತಿಹಾಸ ತಿಳ್ಕೊಳ್ಳೋ. ಬರೀ ಬಂದಿರೋದು ಯಾರೋ ಈಗ ಬೈಕ್ ಟ್ಯಾಕ್ಸ್ ಅವ್ರು ಆರು ಲಕ್ಷ ಇದಾರೆ, ಆರು ಲಕ್ಷದ ಜನದ ಮೇಲೆ ಹೊಟ್ಟೆ ಮೇಲೆ ಹೊಡಿತಾ ಇದೀರಾ. ಅಯ್ಯೋ ತೂಕಾಲಿ ಇಪ್ಪತ್ತೈದು ಜನ ಮೂವತ್ ಜನ ವಿಧಾನಸೌಧ ಮುಂದೆ ಸೇರ್ಲಿಲ್ಲ. ದುಡ್ಡು ಕೊಟ್ರೆ ನಲ್ಲಿ ದುಡ್ಡು ಕೊಟ್ರೆ ಲಕ್ಷ ಜನ ಸೇರ್ಸ್ಬಿಡ್ತೀರ ನಾವು. ಏನ್ ಹೇಳು, ನಾವು ದುಡ್ಡು ಕೊಡ್ದಲ್ಲೇ ಸಾವಿರಾರು ಜನ ನಮ್ ಪ್ರೀ ನಮ್ಮ ಮೇಲಿರೋ ಅಂತ ಪ್ರೀತಿ ಅಭಿಮಾನಕ್ಕೆ ಬರ್ತಾರೆ. ನಾವು ದುಡ್ಡು ಕೊಟ್ಟು ಮಾಡ್ತೀರಿ ಅಂದ್ರೆ ಲಕ್ಷಾಂತರ ಜನ ಬರ್ತಾರೆ. ಸಿಸ್ಯ, ಪರ್ಮಿಟ್ ಅಂದ್ರೆ ಏನ್ ಗೊತ್ತೇನಾ ನಿನ್ಗೆ? ಪರ್ಮಿಟ್ ನಮ್ಗೆ ಏನು ಕೊಡ್ತಾರೆ ಅಂತ ಗೊತ್ತೇನೋ? ಹೋಗ್ಲಿ, ಅದು ತಿಳಿದಿಲ್ಲ. ಒಟ್ಟು ಆಟೋ ಡ್ರೈವರ್ಗಳನ್ನ ಕ್ಯಾಬ್ ಡ್ರೈವರ್ಗಳನ್ನ ಎದ್ರಕಂಬೇಕು ಅಂತ ನುಗ್ಗಿದೀಯಾ? ನಿನ್ ನುಗ್ಗಿದ್ರೆ ಮಣ್ಣು ಮಾಡ್ಬಿಡ್ತಾರೋ, ಹುಷಾರು. ಏಳು ಪೇಜ್ ಇರುತ್ತೆ. ಯಾವ್ದೋ ಒಬ್ಬ ಯಾರೋ ಒಬ್ಬ ನಿನ್ಗೆ ಅಲ್ಲಿ ಬಕೆಟ್ ಹಿಡಿಯೋನೋ ಯಾರೋ ಒಬ್ಬ ತಂದ್ಬಿಟ್ಟ ಕೊಟ್ಬಿಟ್ಟ ಮಾಡ್ಬಿಟ್ಯಾ. ಹೇಳದ್ನಲ್ಲ, ಪರ್ಮಿಟ್ ನಮ್ಮ ನಗರ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ, ಬಿ ಬಿ ಎಂ ಪಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಗಾಡಿಗಳು. ಅದ್ರ ನಂತರದಲ್ಲಿ ಸಿ ಸಿ ತೆಗಿತಾರೋ ಶಿಷ್ಯ, ಪರ್ಮಿಟ್ ಇಲ್ದಲೆ ಗಾಡಿ ಓಡಿಸ್ಬೋದು. ಎಲ್ಲಿ ಗೊತ್ತಾ? ಬೆಂಗಳೂರಿನ ಹೊರವಲಯ ಭಾಗ, ಆನೇಕಲ್ ಆಗಿರ್ಬೋದು, ಅಲ್ಲಿ ಅಲ್ಲಿ ಡಿಸ್ಟಿಕ್ ಪರ್ಮಿಟ್.
ಅಲ್ಲಿ ಅಲ್ಲಿ ಡಿಸ್ಟಿಕ್ ಪರ್ಮಿಟ್, ಡಿಸ್ಟಿಕ್ ಪರ್ಮಿಟ್
ಅದು ಹೋಗಿ ಡಿ ಸಿ ಕೇಳ್ಕೊ, ಅಲ್ಲಿನ ಡಿ ಸಿ ಕೇಳಿದ್ರೆ ನಿನ್ಗೆ ಪರ್ಮಿಟ್ಗಳ ಲೆಕ್ಕ ಕೊಡ್ತಾರೆ. ಬಂದ್ಬಿಟ್ಟು ಬಾಯಿ ಬಡ್ಕಂತೀಯಲ್ಲೋ ಲೇ. ಒಂದ್ ಹತ್ತು ನಿಮಿಷ ಇರಾಗ ಹೋಗ್ತಾ ಇದೀನಿ ಆರ್ ಟಿ ಹತ್ರ ನೋಡೋ. ಈಗ ಅಟ್ ಪ್ರೆಸೆಂಟ್ ಡೈರಿ ಸರ್ಕಲ್ ಅಲ್ಲಿ ಇದೀನಿ, ಆರ್ ಟಿ ಒ ಕಚೇರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿರೋ ಅಂತ ಡಾಕ್ಯುಮೆಂಟ್ಸ್ ನ ತಗೊಂತೀನಿ, ಮಕ್ಕುಗಿತೀನಿ. ಬಂದು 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 ಏನೋ ಹೇಳ್ತಾನೆ ಟ್ರಾಫಿಕ್ ಜಾಮ್ ಆಗ್ತಾ ಐತೆ. ಟ್ರಾಫಿಕ್ ಜಾಮ್ ಆದ್ರೆ ಮಾರ್ಬಿಡು ಲೇ, ನಿನ್ ಗಾಡಿ ಮಾರ್ಬಿಡು, ಎರಡು ಗಾಡಿಗಳನ್ನ ಮಾರಾಕ್ಬಿಡು. ಏನಾರ ಗಾಡಿಗಳು ಇಟ್ಕೊಂಡಿದ್ಯಲ್ಲ ಅದನ್ನ ಮಾರ್ಬಿಟ್ರೆ ಬೆಸ್ಟ್. ಆಟೋ ಬೈಕು ಏನು
ಹಾಕಿ ಸರ್, ಹಾಕಿ ಸರ್, ಹಾಕಿ ಸರ್.
ಯಾವ್ದದು ಏನೋ ಹೇಳ್ದ ಸರ್ ಅವನು ಲೈವಲ್ ಆಗ್ಲೇ, ಗಾಡಿಗಳ ಸಂಖ್ಯೆ ಕೋಟಿ ಮೀರಿದೆ ಅಂತ. ಕೋಟಿ ಮೀರಿದ್ರೆ ಮಗ ನಿನ್ನ ಒಂದೆರಡು ಗಾಡಿ ಮರ ಕಡಿಮೆ ಆಗುತ್ತೆ. ಅದನ್ನ ಬಿಟ್ಟು ಬತ್ತಾನಿಲ್ಲಿ ಆಟೋ ಡ್ರೈವರ್ಗಳದೇ ಬೇಕು, ಅವ್ರ ತೊಗರಿ ಬೆಳೆನೇ ತಿನ್ಬೇಕು ಅಂತ ಬತ್ತಿಯಲ್ಲ ಲೇ. ನಿನಗೆ ಆದಷ್ಟು ಕರೆಕ್ಟಾಗಿ ಕೊಟ್ಟಿದ್ದೀರಿ. ಯಾಕೆ ಗೊತ್ತಾ? ನಿನ್ನ ಹತ್ರ ಬಂದು ನಿನ್ನ ಮನೆ ಮುಂದೆ ಬಂದು ನಿಂತ್ಕೊಳ್ಳೋದು ಕ್ಷಣ ಮಾತ್ರ. ಏನ್ ಹೇಳು, ಕ್ಷಣ ಮಾತ್ರ. ನಮ್ ಡ್ರೈವರ್ಗಳು ಶಾಂತಿ ಪ್ರಿಯರಲ್ವೋ? ಅವರ ಮನ್ಸಿಗೆ ಹರ್ಟ್ ಆಯ್ತು ಅಂದ್ರೆ ಯಾರು ಶಾಂತಿ ಪ್ರಿಯರಲ್ಲ. ಅವ್ರನ್ನ ತಡಿಯಕ್ಕೆ ನಾನಲ್ಲ, ಯಾರು ಬಂದ್ರು ಆಗಲ್ಲ. ಹಂಗಾಗಿ ನಿನ್ ಮನೆ ಹತ್ರ ಬರಕ್ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದೀರಿ ಮಗ.
ಇಲ್ಲಾಂದ್ರೆ ಅವರೆಲ್ಲ ಬಿಟ್ಬಿಡ್ತಾರೆ ನಿನ್ನಲ್ಲಿ. ಸುಮ್ನೆ ನಾವು ಬಂದಿದ್ದೀರಿ ಅಂದ್ರೆ ಏನೇನೋ ಆಗೋಗ್ಬಿಡ್ತೀಯ. ಸುಮ್ನೆ ಡ್ರೈವರ್ಗಳನ್ನ ಎದ್ರಕೊಂಬೇಡ ಜಗ, ಹೇಳ್ತಾ ಇದೀನಿ ಕೇಳು. ನಿನ್ಗೆ ಯೋಗ್ಯತೆ ಇಲ್ಲ. ನಿನ್ಗೇನು, ನಿನ್ಗೆ ಪ್ರಮೋಷನ್ ಬೇಕು. ಈಗ ಬಿಗ್ ಬಾಸ್ ಸೀಸನ್ ಹನ್ನೆರಡು ನಡೀತೈತೆ, ನಿನ್ಗೆ ಪ್ರಮೋಷನ್ ಬೇಕು ಅಂತ ಹೇಳ್ಬಿಟ್ಟು ಏನೋ ಮಾಡ್ತೀಯನೋ? ಕನ್ನಡ ಬಾವುಟದ ಬಗ್ಗೆ ಮಾತಾಡ್ತೀಯಾ, ಫ್ಲಾ ಶಾಲ್ ಬಗ್ಗೆ ಮಾತಾಡ್ತೀಯಾ, ಆಟೋ ಡ್ರೈವರ್ ಬಗ್ಗೆ ಮಾತಾಡ್ತೀಯಾ? ಲವ್, ಮೊನ್ನೆ ಒಂದ್ಸಲ ಯಾವಾಗ್ಲೂ ಮುನ್ನೆ ಕೊಲಲ ಹತ್ರ ಮಗನೇ ಟ್ರೈನು ಟ್ರೈನ್ಗೆ ಅಡ್ಡ ಹಾಕೊಂಡು ಬೈಕವರೆಲ್ಲ ಅಡ್ಡಾಡ ಹೋದ್ರು, ಅರ್ಜೆಂಟ್ ಹೋಗ್ಬೇಕು ಅಂತ. ಏ ಯಾಕೋದ್ರೆ ಹೇಳು? ಅದೆಲ್ಲ ವಿಚಾರಗಳು ತಿಳಿದೇ ಇಲ್ವೋ ನೀನು? ನಿನ್ ವಿಚಾರವಂತಿಕೆನೇ ಇಲ್ಲ ನಿನ್ಗೆ ಮಗ. ನೀನು ಮೊನ್ನೆ ಹೇಳ್ತೀಯಾ ಯಾವ್ದೋ ಒಂದು ಬೇರೆ ರಾಜ್ಯದಿಂದ ಬಂದಿದ್ದಾರೆ, ಬೇರೆ ಜಿಲ್ಲೆಯಿಂದ ಬಂದಿದ್ದಾರೆ, ಆಫ್ಟ್ರಾಲು ಲೇ ಆಫ್ಟ್ರಾಲ ಮಗ.
ಬೇರೆ ಜಿಲ್ಲೆ.
ಕರೆಕ್ಟ್ ಡ್ರೈವರ್ ಎರಡೇ ಎರಡು ದಿನ ಗಾಡಿ ಸ್ಟೇರಿಂಗ್ ಕೈ ಮುಟ್ಲಿಲ್ಲ ಅಂದ್ರೆ ದೇಶ ನಡ್ಗುತ್ತೋ? ಏನೇಳು, ದೇಶ ನಡ್ಗುತ್ತೆ. ಬಂದವನಿಲ್ಲೇನೋ ಬಳ್ಳಾಡ್ಸ್ಕೊಂಡ್ ಬಂದವನೆ. ಡ್ರೈವರ್ಗಳ ಬಗ್ಗೆ ಅಸಡ್ಡೆಯಾಗಿ ಮಾತಾಡ ಅಂತದ್ದು ಅಥವಾ ಅಫ್ಟ್ರಾಲ್ ಅನ್ನೋ ಅಂತದ್ದು ಇದೆಲ್ಲ ಬಿಟ್ಬಿಡಲ್ಲ. ನಿನ್ನಂತ ಅಫ್ಟ್ರಾಲ್ಗಳನ್ನ ದಿನಕ್ಕೆ ಐವತ್ತು ಜನ ಡ್ರಾಪ್ ಮಾಡ್ತಿರೋ ನಾವು ಆಟೋ ಡ್ರೈವರ್ಗಳು, ಕ್ಯಾಬ್ ಡ್ರೈವರ್ಗಳು ದಿನಕ್ಕೆ ನೂರಾರು ಜನಕ್ಕೆ ಸರ್ವಿಸ್ ಕೊಡ್ತೀನಿ. ನೀನ್ ಯಾರೋ ಸಡೆ ಇಲ್ಲಿಂದ ಫಾರಿನ್ ಇಂದ ಬಂದಿರ್ತಾರೆ, ಕೋಟ್ಯಾಂತರ ರೂಪಾಯಿ ವ್ಯವಹಾರಸ್ಥರು, ಸಿಇಒಗಳು, ಅವ್ರನ್ನೆಲ್ಲ ಡ್ರಾಪ್ ಮಾಡೋದು ಯಾರೋ ಮಗ? ನೀನ್ ಹೋಗ್ತೀಯೇನೋ?
ಇವತ್ತು ಬೆಂಗಳೂರು ಬಂದ್ರೆ ಆಟೋಗಳು ಕೇಳ್ತಾರೆ ಫಾರಿನರ್ಸು.
ಹಾ, ಅಡ್ರೆಸ್ ಕೇಳ್ಬೇಕು ಅಂದ್ರೆ ಎಲ್ಲ ಕೇಳ್ತೀಯಾ? ಮ್ಯಾಪ್ ನೋಡ್ತೀಯ ಗೂಗಲ್ ಅಕ್ಕನ? ಗೂಗಲ್ ಅಕ್ಕ ಇಲ್ಲಕ್ಕ ಅಂತ ಕೇಳ್ತೀಯಾ? ಮಗನೇ, ನಿನ್ಗೆ ನನ್ ನೀನ್ ಕೊಡೋದ್ ಸುಮಾರು ಆಯ್ತು. ಡ್ರೈವರ್ಗಳ ಬಗ್ಗೆ ನೀನ್ ಯಾವತ್ತು ಬಾಯಿ ಮುಚ್ತೀಯಾ ಅವತ್ ನಮ್ ಬಾಯಿ ಮುಚ್ಚುತ್ತೆ ಮಗ. ಅಲ್ಲಿ ಗಂಟ ಮುಚ್ಚಲ್ಲ. ಈಗ ಮಾಡ್ರ ಅಂತ ನಿನ್ನ ನಿನ್ನ ಕೊಟ್ರ ಅಂತ ಹೇಳಿಕೆಗಳಿದೆಯಲ್ಲ, ಇದು ಪೊಲೀಸ್ ಇಲಾಖೆ ನೋಡ್ತಾ ಇದ್ರೆ ನಿನ್ ವಿರುದ್ಧ ಕ್ರಮ ಜರುಗಿಸುತ್ತೆ. ಅದನ್ನು ಹಾಕ್ತೀನಿ. ಏನ್ ಹೇಳು, ನೀನ್ ಹೇಳಿರೋ ಹೇಳಿಕೆಗಳಿದೆಯಲ್ಲ ಇದನ್ನು ಹಾಕ್ತೀನೋ ಇಷ್ಟರಲ್ಲೇ. ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ಕಳಿಸ್ಬೇಡ ಜಗ, ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ಕೊಡ್ಬೇಡ. ಹತ್ತು ಲಕ್ಷ ಜನ, ಹತ್ತು ಲಕ್ಷ ಆಟೋ ಇದಾವೆ ಅಂತೀಯಲ್ಲ ಲೇ, ಹತ್ತು ಲಕ್ಷ ಕುಟುಂಬಗಳು ಅವಲಂಬಿತವಾಗಿದಾವೆ. ಅರ್ಥ ಮಾಡ್ಕೋ, ಆಟೋನ ನಂಬ್ಕೊಂಡು ಹತ್ತು ಲಕ್ಷ ಕುಟುಂಬಗಳು ಹೆಂಗೆ ಹೆಂಗಿದಾವಪ್ಪ ಹತ್ತು ಲಕ್ಷ ಅಂತ ಕೇಳ್ತೀಯ ನೀನು? ಹೇಳ್ತೀನಿ ಕೇಳು. ಆಟೋ ಸಂಖ್ಯೆ ಮೂರು ಲಕ್ಷ ಇದೆ ಬೆಂಗಳೂರಲ್ಲಿ. ಎರಡು ಎಂಬತ್ತು ಎರಡು ತೊಂಬತ್ತರ ಹತ್ತತ್ರ ಆಸುಪಾಸಲ್ಲಿ ಇದೆ. ಎರಡು ಲಕ್ಷದ ಎಂಬತ್ತು ಸಾವಿರ ಜನ ಆಟೋ ಡ್ರೈವರ್ಗಳು, ಓಕೆನಾ? ಆಟೋ ಮೆಕ್ಯಾನಿಕ್ಗಳು ಎಷ್ಟಿದ್ದಾರೆ ಬೆಂಗಳೂರಲ್ಲಿ? ಆಟೋ ಟಾಪ್ ಪ್ರೂಫಿಂಗ್ ಹೊಡೆಯೋರು ಎಷ್ಟಿದ್ದಾರೆ? ಆಟೋ ಪೇಂಟಿಂಗ್ ಮಾಡೋರು ಎಷ್ಟು ಜನ ಇದ್ದಾರೆ? ಆಟೋ ವೆಲ್ಡಿಂಗ್ ಮಾಡೋರು ಎಷ್ಟು ಜನ ಇದ್ದಾರೆ? ಸಿ ಎನ್ ಜಿ ಬಂಕ್ಗಳು ಎಷ್ಟಿದೆ? ಎಲ್ ಪಿ ಜಿ ಬಂಕ್ಗಳು ಎಷ್ಟಿದೆ? ಇದೆಲ್ಲ ಗೊತ್ತೇ ನಮಗ. ಇದನ್ನೆಲ್ಲ ಸೇರಿದ್ರೆ ಹತ್ತು ಲಕ್ಷ ಕುಟುಂಬಗಳನ್ನ ಒಳಗೊಂಡಂತ ವರ್ಗ ನಮ್ದು ಅಂತ ನಾವು ಹೇಳೋದು.
ಆಮೇಲೆ ಇನ್ನೊಂದು ಹೇಳ್ಬಿಡಿ ಸರ್, ಆ ಖಜೂರ್ ನನ್ ಮಗನ್.